ಈಗ ರೀ ಪಾಲಕ್ ಸಾರು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡಿರಿ. ಜೀರಿಗೆ ಸಾಸಿವೆ ಹಾಕಿದ್ರೆ ಈಗ ಎರಡು ಸ್ಪೂನ್ ಎಣ್ಣೆ ಹಾಕ್ಬೇಕು ರೀ. ಗ್ಯಾಸ್ ಚಾಲು ಮಾಡ್ಬೇಕು ನೋಡಿರಿ. ಈಗ ರೀ ಇದಕ್ಕೆ ಎರಡು ಟಮಾಟಿ, ಕೊತ್ತಂಬರಿ ಮತ್ತು ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಗು ಬೆಲ್ಲ, ಅರ್ಶಿನ ಪುಡಿ ಅರ್ಧ ಸ್ಪೂನು, ಮೂರು ಸ್ಪೂನ್ ಖಾರ ಪುಡಿ, ಬೆಳ್ಳುಳ್ಳಿ. ಈಗ ಒಂದು ಅರ್ಧ ಕಪ್ ಹುಣ್ಸೆಹಣ್ಣಿನ ರಸ. ಈಗ ಮೊದ್ಲು ಇದನ್ನು ತೊಗರಿಬೇಳೆ ಪಾಲಕ್ ಕುದಿಸಿಟ್ಕೋಬೇಕು ರೀ. ಈ ಪಾಲಕ್ ಸಾರು ಅಲ್ರಿ, ಅದಕ್ಕೆ ಜಾಸ್ತಿ ಪಾಲಕ್ ಹಾಕಿ ಕುದಿಸಿಟ್ಕೋಬೇಕು ರೀ ಇದನ್ನ ಒಂದು ಐದು ಸೀಟಿ. ಈಗ ರೀ ಎಣ್ಣೆ ಕಾಯನ ಈಗ ಈ ಸಸಿ ಕಾದು ನೋಡ್ರಿ. ಈಗ ಬೆಳ್ಳುಳ್ಳಿ ಹಾಕ್ಬೇಕು. ಈಗ ಹೊಳ್ಳಿ ಟೊಮೆಟೊ ಹಾಕ್ಬೇಕು ನೋಡ್ರಿ. ಎರಡು ಟೊಮೆಟೊ ತಗೋ. ಒಂದು ಚೂಡು ಪಾಲಕ್, ಒಂದು ಕಪ್ ತೊಗರಿಬೇಳೆ ಹಾಕಿ ಕುದಿಸ್ಬೇಕು ನೋಡ್ರಿ. ಮೊದ್ಲು ಒಂದು ಐದು ಸೀಟಿ ಕುದಿಸಿದ್ರೆ ಮುಗೀತ್ರಿ. ಈಗ ಇದ್ರ ಮ್ಯಾಗ ಈಗ ಉಪ್ಪು ಹಾಕಿದ್ರೆ ಅಂದ್ರೆ ಜಲ್ದಿ ಕುದ್ದು ಬಿಡುತ್ತೆ. ಯಾವಾಗಲೂ ನಾವು ಸಾರು ಮಾಡ್ಬೇಕಾದ್ರೆ ಸಾ ಇದನ್ನ ಉಪ್ಪು ಹಾಕಿ ಮೊದಲು ಟೊಮೆಟೊ ಹಣ್ಣು ಕುದಿಸ್ಬೇಕ್ರಿ ಇದನ್ನ. ಅಂದಾಗ ರುಚಿ ಹೆಚ್ಚಾಗತ್ತೆ ರೀ ಇದು. ಇದ್ರ ಮ್ಯಾಗ ಒಂದು ತಾಟು ಮುಚ್ಚಿದ್ರೆ ಜಲ್ದಿ ಕುದಿತೈತೆ ನೋಡ್ರಿ. ಈಗ ಹಣ್ಣು ಕುದೀತು ನೋಡ್ರಿ. ಈಗ ಬೆಲ್ಲ, ಅರ್ಶಿನ ಪುಡಿ ಎಲ್ಲ ಹಾಕ್ಬೇಕು ನೋಡ್ರಿ. ಈಗ ಇದನ್ನ ಸ್ವಲ್ಪ ಹೊತ್ತು ಕುದಿಸ್ಬೇಕ್ರಿ. ಈಗ ಇದು ಖಾರ ಪುಡಿ, ಬೆಲ್ಲ, ಅರ್ಶಿನ ಪುಡಿ ಎಲ್ಲ ಹಾಕಿನ ಸ್ವಲ್ಪ ಕುದಿಸಿದ್ರಂದ್ರೆ ಇದು ರುಚಿ ಹೆಚ್ಚು ಕೊಡತ್ರಿ. ಯಾವಾಗಲೂ ಅಡ್ಗೆ ಮಾಡ್ಬೇಕಾದ್ರೆ ನೀವು ಕುಸುಬೆ ಎಣ್ಣೆನ ಬಳಸ್ರಿ, ಅದಕ್ಕೆ ಅಡಿಗೆ ರುಚಿ ಹೆಚ್ಚಾಗುತ್ತೆ ನೋಡ್ರಿ. ಈಗ ಈಗ ಅರ್ಧ ಕಪ್ ಹುಣ್ಸೆಹಣ್ಣಿನ ರಸ ಹಾಕ್ತೀನಿ ನೋಡ್ರಿ. ಈಗ ಈ ಹುಣ್ಸೆಹಣ್ಣಿನ ರಸ ಹಾಕಿಂದ ಚಲೋತ್ನ್ಯಾಗ ಒಂದು ಎರಡು ನಿಮಿಷ ಕುದಿಸ್ರಿ. ಒಂದೊಂದು ಹಂತ ನಾವು ಚಲೋತ್ನ್ಯಾಗ ದಾಟಿದಾಗ ರುಚಿ ಹೆಚ್ಚಾಗತ್ತೆ ರೀ ಇದು. ಈಗ ಪಾಲಕ್ ಚಲೋತ್ನ್ಯಾಗ ಮಗ್ಚೀವ್ರಿ ಹಿಂಗತ್ತೆ ಮಗಿಚಿ ಹಾಕೋದು ನೋಡ್ರಿ. ಈಗ.
ನೀವು ಇಷ್ಟ ಉಣ್ತಿದ್ರೆ ಪಾಲಕ್ ಬ್ಯಾಳೆ ಆಗುತ್ತೆ ರೀ. ಇದು ನೀರು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿದ್ರೆ ಸಾರಾಗುತ್ತೆ. ಇಷ್ಟ ನೋಡ್ರಿ ಅದ್ರೊಳಗಡೆ. ಈ ಕೊತ್ತಂಬರಿ ಹಾಕಿದ್ ನೋಡಿ. ಈಗ ಜೋರು ಮಾಡ್ಬೇಕ್ರಿ ಒಂದಿಟ್ಟು. ಇದಕ್ಕೆ ನಾವೀಗ ಒಂದು ಚರ್ಗಿ ನೀರು ಹಾಕ್ತೀವಿ ನೋಡ್ರಿ. ನಮ್ಗೆ ಇಷ್ಟು ಹೋಗುತ್ತಾ ನೀವು ಇಷ್ಟು ಹಾಕ್ತೀರಿ. ಈಗ ತಯಾರಾತು ನೋಡ್ರಿ ಪಾಲಕ್ ಸಾರು. ಯಾಕಂದ್ರೆ ಪಾಲಕ್ ಭಾಳ ಹಾಕಿ ಮಾಡೋದ್ರಿಂದ ಇದಕ್ಕೆ ಪಾಲಕ್ ಸಾರು ಅಂತಾರೆ. ಈಗ ಪಾಲಕ್ಕು ತೊಗರಿಬೇಳೆ ಎರಡು ಒಮ್ಮೆ ಹಾಕಿ ಕುಕ್ಕರ್ನ್ಯಾಗ ಒಂದು ಐದು ಸಿಟ್ಟಿ ಹೊಡ್ಸ್ಕೊಬೇಕು ನೋಡ್ರಿ. ಈಗ ಪಾಲಕ್ ಸಾರು ತಯಾರಾತು ನೋಡ್ರಿ. ಇದು ನೀವು ರೊಟ್ಯಾಗ, ಚಪಾತ್ಯಾಗ, ಅಂದಾಗ, ಇಡ್ಲಿಯಾಗ ತಿನ್ಬೋದು ರೀ. ನೀವು ದೋಸೆಗೂ ತಿನ್ಬೋದು ರೀ, ಪಡ್ಡು ದೋಸೆ. ಈಗ ನಿಮ್ಗೆ ಸಾಂಬಾರು ಮಸಾಲೆ ಹಾಕ್ಕೊಳೋದಿದ್ರೆ ಈ ಮ್ಯಾಗ ಹಾಕ್ಕೋಬೇಕು ನೋಡ್ರಿ. ನಾವು ಹಾಕ್ಕೊಳಂಗಿಲ್ಲ, ಅದಕ್ಕೆ ಬಿಟ್ಟಿವ್ರಿ. ನೀವು ಹಾಕ್ಕೋಬೋದು ನಿಮ್ಗೆ ಇಷ್ಟ ಇದ್ರೆ. ನಿಮಗೂ ಇಷ್ಟ ಇಲ್ಲ ಅಂದ್ರೆ ಬಿಡ್ಬೋದು. ಈಗ ಪಾಲಕ್ ಸಾರು ತಯಾರಾತು ನೋಡ್ರಿ.